ಅವ್ರು ಕೊಡ್ತೀವ್ರಿ. ಅಧಿವೇಶನದಾಗ ನೀವು ಹೋರಾಟ ಮಾಡಿದ ಬಿಲ್ ಘೋಷಣೆ ಆಕೈತಿ, ಅಟ್ಕೊಟ್ಟು ಚಾಲೂ ಮಾಡ್ತೀವಿ ಅಂತ. ಏನಂದ್ರೆ ಫ್ಯಾಕ್ಟ್ರಿ ಬೇಡ, ನಾವೇನ್ ನಿರ್ಧಾರ ಮಾಡ್ತೀವಿ ಆ ಬಿಲ್ ಅದು ಘೋಷಣೆ ಆಗಬೇಕು. ಬಾಕಿ ಬಿಲ್ ಬಹಳಷ್ಟು ಉಳಿಸ್ಕೊಂಡಾರ. ಅದ್ರೊಳಗೆ ಒಂದು ಸಾಮಾನ್ಯ ಉದಾಹರಣೆ ಅಂದ್ರೆ ಅಥಣಿ ತಾಲೂಕಿನೊಳಗೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದು ಕಾಲದೊಳಗ ಇಡೀ ದೇಶದೊಳಗ ನಂಬರ್ ಒನ್ ಫ್ಯಾಕ್ಟರಿ ಅದು. ಇವತ್ತು ಸರಿ ಸುಮಾರು ನಾಲ್ಕುನೂರು ಕೋಟಿ ರೂಪಾಯಿ ಬಾಕಿ ಸಾಲ ಮಾಡಿಟ್ಟಾರ. ಇನ್ ಮತ್ತೆ ಹೊಳ್ಳಿ ಆಯ್ತು ಅಂದ್ರೆ ಎಂಟ್ನೂರು ಕೋಟಿ ಸಾಲ ಮಾಡ್ತಾರ ರೈತರು, ಅಧೋಗತಿಗೆ ಹೋಗ್ತಾರ, ಮಾರಾಟ ಮಾಡೋ ಪರಿಸ್ಥಿತಿ ಬರ್ತದ. ಹಂಗ ಎಷ್ಟೋ ಫ್ಯಾಕ್ಟ್ರಿಗಳು ಬಾಕಿ ಉಳಿಸ್ಕೊಂಡಾರ. ಅದೆಲ್ಲಾ ಬಾಕಿ ಮೇಲೆ ಮೊದಲು ಚುಕ್ತ ಆಗಬೇಕು. ಡಿ ಸಿ ಅವ್ರ ಮುಂದ ಎಲ್ಲಾ ಎಂ ಡಿಗಳು ಬಂದ ಒಪ್ಕೋಬೇಕು. ಏನಂತಂದ್ರ ಬಿಲ್ ಕರೆಕ್ಟ್ ಆಗಿ ನಿಮ್ಮ ಅಂಡದಾಗ ನಾವು ಘೋಷಣೆ ಮಾಡಿಂದ್ರ ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರ ಮಂಡತನ ಮಾಡ್ಕೊಂಡು ಏನ್ ಮಾಡಾಕತ್ತಾರ ಅಂದ್ರೆ ಈ ಕೆಲವು ಜನ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು ಬಂದ್ ಮಾಡ್ಯಾರ. ಅಕಸ್ಮಾತ್ ಆಗಿ ಡಿ ಸಿ ಅವ್ರ ಒಳಗ ಎಲ್ಲಾ ಎಂ ಡಿಗಳ ಫ್ಯಾಕ್ಟ್ರಿ ಮೆಂಬರ್ಗಳ ಮಾಲೀಕರ ಮೀಟಿಂಗ್ ಆಗ್ಬೇಕು. ಒಂದ್ ಎಂಟು ದಿನದೊಳಗ ಮೀಟಿಂಗ್ ಆಗ್ಬೇಕು. ಆ ಮೀಟಿಂಗಿನೊಳಗ ನಮ್ಮ ಅಧ್ಯಕ್ಷರು ರೈತ ಮುಖಂಡರು ಏನ್ ಬಿಲ್ ಘೋಷಣೆ ಮಾಡ್ತಾರಲ್ಲ, ಏನ್ ದರ ನಿಗದಿ ಆಗ್ತದಲ್ಲ ಆ ಮೀಟಿಂಗಿನೊಳಗ, ಅದಕ್ಕೆ ಸ್ಪಂದನೆ ಕೊಟ್ಟು ಬೆಲೆ ಕೊಟ್ಟು ಆಮೇಲೆ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು. ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳುತ್ತೇನೆ, ನಾವ್ ಯಾಕೆ ಸರ್ಕಾರದಾಗ ಹೋರಾಟ ಮಾಡ್ತೀವಿ ಅಂತಂದ್ರ ಒಂದು ಸಂದೇಶ ಹೋಗ್ಲಿ ಅಂತ ಅಷ್ಟ. ಅದಕ್ಕೆ ಮಂಡತನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬೆಲೆ ಕೊಡ್ಲಾರ್ದ ಫ್ಯಾಕ್ಟ್ರಿ ಅವ್ರು ಚಲೋ ಮಾಡ್ರಂದ್ರ ಗೇಟಿಗೆ ಚಾವಿ ಹಾಕಿ ಮುಧೋಳೊಳಗ ಹಂಗ ಟ್ರ್ಯಾಕ್ಟರ್ ಸುತ್ರಲ್ಲ ಹಂಗ ಬೆಳಗಾವಿ ಜಿಲ್ಲಾದಾಗ ಹಂಗ ಬೆಳಗಾವಿ ಜಿಲ್ಲಾದ ಆಗ್ತದ. ನಾವು ಕಾನೂನು ಕೈಗೆ ತಗೊಳ್ಳೋರಲ್ಲ, ಕಲ್ಲು ತಗೊಳ್ಳೋರಲ್ಲ, ಬೈಯೋರಲ್ಲ. ನಮಗ್ ಬಿಲ್ ಬೇಕಾಗ್ಯದಷ್ಟ. ನಾಲ್ಕ್ ಸಾವಿರದ ಐದ್ನೂರು ರೂಪಾಯಿ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತೈತಿ. ಅದೇನ್ ಮಾತಾಡ್ಕೋತೀರಿ ಮಾತಾಡ್ತಾರ, ಅದ್ರ ಬದಲೆಲ್ಲ ಮಾತಾಡಂಗಿಲ್ಲ. ನಮಗ್ ಕನಿಷ್ಠ ಐದ್ನೂರು ರೂಪಾಯಿ ಬಿಲ್ ಕೊಡ್ಲೇಬೇಕು ಪ್ರತಿ ವರ್ಷ.
ಈಗ ಅವರು ಬಂದು ಒಂದು ಮನವಿ ಒಯ್ಲಿ, ನಮ್ಮ ಮನವಿಯನ್ನು ಓದ ಅವ್ರ ಮಾಲಕರಿಗೆ ತೋರ್ಸಲಿ. ಕೃಷ್ಣ ಶುಗರ್ ಕಾರ್ಖಾನೆ ಇರ್ಬೋದು, ಯಾವುದೋ ಕಾರ್ಖಾನೆ ಇರ್ಬೋದು, ಎಲ್ಲರ ಕಾರ್ಖಾನೆ ಪರವಾಗಿ ಅವ್ರು ಬಂದ ಎಲ್ಲ ಕಾರ್ಖಾನೆಗಳಿಗೆ ಮುಡಿಸಲಿ, ಏನ್ ತೊಂದರೆ ಇಲ್ಲ ನಮಗೆ. ಎಲ್ಲ ಸಾಹೇಬ್ಗಳು ಕೂಡ ಇಲ್ಲಿ ಬಂದರು. ದಯವಿಟ್ಟು ಪೊಲೀಸ ನಮ್ಮ ಅಣ್ಣ ತಮ್ಮಂದ್ರೆ ಅವ್ರಿಗೂ ಕರೆಸ್ರಿ, ಯಾಕಂದ್ರೆ ಅವರೇ ನಮ್ಮ ವೈರಿಗಳಲ್ಲ, ಅವ್ರು ನಾವು ಸಾವ್ಕಾರ ಮಾಡಿದವ್ರದು ಹೌದಿಲ್ಲ. ಮತ್ ಸಾವ್ಕಾರ ಮಾಡಿದು, ಎಮ್ ಎಲ್ ಎ ಮಾಡಿದು, ಮಂತ್ರಿ ಮಾಡಿದು, ಅಧಿಕಾರ ಕೊಟ್ಟವ್ರದು ನಾವ. ಅವ್ರಿಗೆ ನಾವ ಅನ್ಯಾಯ ಮಾಡ್ಬೇಕತ್ತಲ್ಲ. ನೀವು ಅಟ್ಟ ಶ್ರೀಮಂತರಾಗ್ಬೇಡ್ರಪ್ಪ, ನಮಗೂ ಕೂಡ ಬೆಲೆ ಕೊಡ್ರಿ, ನಮ್ಮಿಂದ್ರ ನೀವು ಇದಿರಿ. ನಾವು ಕಬ್ಬು ಬೆಳೆ ಬೆಳಿಲಿಲ್ಲ ಅಂದ್ರೆ ಕಾರ್ಖಾನೆಗಳು ನಡೆಯಂಗಿಲ್ಲ. ನಾವು ಕಬ್ಬು ಬೆಳೆದಾಗ ನಿಮ್ ಕಾರ್ಖಾನೆಗಳು ಇವತ್ತ ಜೀವಂತವಾಗಿದಾವು. ನೀವೆಲ್ಲ ಸುಮಾರು ಮತ್ತೊಂದು ಕಾರ್ಖಾನೆ ಕಟ್ಟೋರು ಶ್ರೀಮಂತರಾಗಿದ್ದೀರಿ. ರೈತರನ್ನ ಕೊಂದು ಬದುಕಬೇಡ್ರಪ್ಪ, ರೈತರನ್ನ ಉಳಿಸ್ರಿ, ರೈತರನ್ನ ಆರ್ಥಿಕವಾಗಿ ಪ್ರಬಲ ಮಾಡಿ ನೀವು ಸುಧಾರಣೆ ಆಗ್ರಿ, ನೀವು ಹಾಳಾಗ್ರಿ ಅಂತ ನಾವ್ ಹೇಳತ್ತಿಲ್ಲ. ಅದಕ್ಕಾಗಿ ಆ ಇವ ಇವತ್ತ ಅದನ್ನು ಕೂಡ ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಮತ್ತ ಸಾಹೇಬ್ರಿಗೆ ಇನ್ನು ಕೊನೆಯದಾಗಿ ಹೇಳ್ತಾನೆ, ಬಹಳ ಸಂಚೆ ಮಠ ಮಾತಾಡ್ರಿ ಇದನ್ನ ಸರ. ನಮ್ಮದ ಕಬ್ಬಿನ ಬೆಳೆ ನೋಡಾಕ ಈಸಿ ಅನಿಸ್ತೈತ್ರಿ, ಭಾಳ ಕಷ್ಟ ಐತ್ರಿ. ಯಾಕಂತಂದ್ರ ನಾವ ಭೂಮಿ ಗಳೆ ಮಾಡೋ ಸಂದರ್ಭದಾಗ ಇಪ್ಪತ್ತು ಸಾವಿರ ರೂಪಾಯಿ ತಿಪ್ಪಿ ಗೊಬ್ಬರ ಕಡಿಬೇಕು, ಮತ್ತ ಗಳೆ ಮಾಡಾಕ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚ, ಅದನ್ನ ಬೀಜ ಬಿತ್ತಾಕ ಸುಮಾರು ಲಕ್ಷಾಂತರ ರೂಪಾಯಿ ಒಂದ್ ಎಕರೆ ಖರ್ಚು ಮಾಡ್ತಕ್ಕಂಥ ಸಂದರ್ಭ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಲಕ್ಷ ರೂಪಾಯಿ ಕೂಡ ಉತ್ಪನ್ನ ಬರ್ಲಿಲ್ಲ ಅಂತಂದ್ರ ಏನ್ ಸಾಧ್ಯತೆ, ಹೆಂಗ್ ಬದುಕಲಿಕ್ಕೆ ಸಾಧ್ಯತೆ? ಒಂದು ಟನ್ ಬೆಳಕ ಸಿ ಎಸ್ ಸಿ ಪಿ ಇವತ್ತು ವರದಿ ಇರ್ಬೋದು, ನಮ್ ಕಾಕ ಅದನ್ನೆಲ್ಲ ಸುಭಾಷ್ಕ ತೆಗ್ದಾರ. ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚು ಬರೋದು ಒಂದ್ ಟನ್ ಕಬ್ಬು ಬೆಳ್ಯಾಕ. ಕಾರ್ಖಾನೆ ಅವ್ರು ನಮಗ್ ಮೂರ್ ಸಾವಿರ ರೂಪಾಯಿ ಕೊಟ್ರೆ ಹೆಂಗ್ ಬದುಕ್ಲಿಕ್ಕೆ ಸಾಧ್ಯತೆ? ಪುಕ್ಕಟ್ಟ ಬೆಳೆದು ಕೊಡ್ತಕ್ಕಂಥದ್ದು ಆಗತೈತಿ. ಅದರಿಂದ ಇತ್ನಾಲ್ ರೆಡಿ ಮಾಡ್ತಾರ ಸರ್. ಇತ್ನಾಲ್ ಸಾಕಷ್ಟು ಅರವತ್ ಎಪ್ಪತ್ ಲೀಟರ್ ಇತ್ನಾಲ್ ರೆಡಿ ಮಾಡ್ತಾರ. ಕೇಂದ್ರ ಸರ್ಕಾರ ಇತ್ನಾಲ್ ಕೂಡ ಆಗೈತಿ. ಆ ಕಾರಣಕ್ಕಾಗಿ ಈ ಸಲ ಕಬ್ಬಿನ ಹಂಡ್ರೆಡ್ ಪರ್ಸೆಂಟ್ ಅವರ ಯೋಗ್ಯವಾದ ಬೆಲೆಯನ್ನ ನಾವ್ ಈಗಾಗಲೇ ಒಂದು ಟನ್ನಿಗೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಟ ಚಾಲೂ ಮಾಡ್ಬೇಕಂತ ಹೇಳಿದ್ವು. ಅವ್ರು ಹೋಗಿ ಚರ್ಚೆ ಮಾಡಿ ನೇನು ತಾವು ಎರಡ್ ಮೂರ್ ದಿವಸನಾಗ ಮೀಟಿಂಗ್ ಫಿಕ್ಸ್ ಮಾಡ್ತೀರಿ, ಕಾರ್ಖಾನೆ ಅವರು ಡೈರೆಕ್ಷನ್ ಕೊಡ್ರಿ, ನಿಮ್ ಮಾಲಕರ ಜೊತೆ ಮಾತಾಡ್ಕೊಂಡ್ ಬರೀಪ. ಮತ್ ನಡಕ್ ಏನಾರ ಕಾರ್ಖಾನೆ ಚಾಲೂ ಮಾಡುದು, ಉಡಾಪೆ ಮಾಡುದು, ಹುಡುಗಾಟಿಕೆ ಮಾಡುದು ಮಾಡಕತ್ರ ಸರ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಆಡಳಿತ ನಮ್ಕಿಂತ ಮುಚ್ಚಿ ಅವ್ರ ಕಾನೂನು ಕ್ರಮ ತಗೋತಕ್ಕಂತ ಯಾವ ಮುಲಾಜಿಲ್ಲದ ಕೆಲಸ ಮಾಡ್ಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡಿದ್ರು. ಹೌದಿಲ್ರಿ? ಮತ್ತ ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರು ಕೂಡ ಜವಾಬ್ದಾರಿ ಐತಿ, ಜಿಲ್ಲೆಯ ಉಸ್ತುವಾರಿ ಅವ್ರದ್ದು ಕೂಡ ಜವಾಬ್ದಾರಿ ಐತಿ ಬೆಲೆ ನಿಗದಿ ಮಾಡ್ತಕ್ಕಂಥದ್ದು. ಅವ್ರದ್ದು ಕೂಡ ಎರಡು ಕಾರ್ಖಾನೆ ಖಾಸಗಿ ಕಾರ್ಖಾನೆಗಳು ಅದಾವ. ಅವ್ರು ಕೂಡ ಇವತ್ತು ಇಡೀ ರಾಜ್ಯಕ್ಕನ ಮಾದರಿ ಆಗೋ ರೀತಿ ಒಳಗ ನಾಳೆ ಏನು ಸಭೆ ಮಾಡತ್ತೀರಿ, ಆ ಸಭೆ ಒಳಗ ಅವರು ಭಾಗವಹಿಸಿ ಅವರ ಫಸ್ಟ್ ಪೈಲ ಬೆಲೆ ಘೋಷಣೆ ಮಾಡ್ರಪ್ಪ ಅಂತಂದ್ರ ರಾಜ್ಯದ ಕಾರ್ಖಾನೆ ಮಾಲೀಕರು ಎಲ್ಲ ಕೂಡ ಅವ್ರು ಹೇಳ್ದಂಗೆ ಕೇಳುವಂತ ವ್ಯವಸ್ಥೆ ಆಗ್ತದೆ. ಅವರ ನಾ ಇಡೀ ರೈತರ ಪರವಾಗಿ ಅವ್ರಿಗೂ ಕೂಡ ಒತ್ತಾಯ ಮಾಡ್ತೀವಿ. ನಮ್ಮ ಜಿಲ್ಲೆ ಉಸ್ತುವಾರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡಬೇಕು ಅನ್ನೋದು ರೈತರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಹೀಗೆ ಹಲವಾರು ವಿಚಾರಗಳನ್ನ ತಿಳಿಸಿದೀವಿ. ಶಾರ್ಟ್ ಉಳಿದೈತೆ ಹೇಳ್ತೀನಿ, ಸುಭಾಷ್ ಕಾಟ್ ಹೇಳಿ.
ಆ ಎಲ್ಲ ಚರ್ಚೆಗಳನ್ನು ನಾವು ಇವತ್ತು ಮಾಡಿದ್ದೇವೆ. ತಮ್ಮ ಅರ್ಜಿಗಳನ್ನು ನಾನು ಸ್ವೀಕಾರನೂ ಮಾಡಿದ್ದೇನೆ. ತಮ್ಮದು ಬೇಡಿಕೆ ಏನಿದೆ, ಮಾಧ್ಯಮದವರು ಅದನ್ನು ರೆಕಾರ್ಡು ಮಾಡಿದ್ದಾರೆ. ಅದಕ್ಕೆ ಉತ್ತರದಲ್ಲಿ ನಾನು ಏನು ಹೇಳಬೇಕೋ ಸ್ಪಷ್ಟವಾಗಿ ಹೇಳಿದ್ದೆ. ಅದರಿಂದ ಇವತ್ತು ನನ್ನ ಬೇಡಿಕೆ ಏನಿದೆ ಅಂದ್ರೆ, ನಾವು ಹೌದು, ಈಗ ನವೆಂಬರ್ ಒಂದು ಅಂತ ಹೇಳಿ ಸರ್ಕಾರದಿಂದ ಕಾರ್ಖಾನೆಗಳು ಚಾಲು ಆಗೋ ದಿವಸವನ್ನು ನಿಗದಿ ಮಾಡಲಾಗಿದೆ. ಅದಕ್ಕಂತ ಮುಂಚಿತವಾಗಿ ಕಾರ್ಖಾನೆಗಳು ಚಾಲು ಆಗಬಾರ್ದಂತ ಹೇಳಿ ಆ ಆದೇಶ ಏನಿದೆ ಅದನ್ನು ನಾನು ಮತ್ತೆ ಎಲ್ಲ ಕಾರ್ಖಾನೆಗಳ ಎಂ ಡಿಗಳಿಗೆ ನಾನು ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಯಾರು ನವೆಂಬರ್ ಒನ್ ಒಳಗಡೆ ಕ್ರಷಿಂಗ್ ಶುರು ಮಾಡಬಾರ್ದು, ಯಾರಾದ್ರೂ ಮಾಡಿದಾರಂದ್ರೆ ನಾವು ಕಠಿಣ ಕಾನೂನಿನ ಕ್ರಮ ನಾವು ನಾವು ತಗೊಳ್ತೇವೆ.
ಹೌದು.
ಯಾರೇ ಇರ್ಲಿ, ಯಾರೇ ಇರ್ಲಿ.
ಮಾತಾಡ್ಲಿ ಗಪ್ ಮೊದಲು.